ನಮಸ್ಕಾರ ಸ್ನೇಹಿತರೆ, ಪ್ರಚಾರಕ್ಕೋಸ್ಕರ ಜನ ಹೀಗೂ ಮಾಡ್ತಾರಾ? ಈ ಒಂದು ವಿಡಿಯೋನ ನೋಡಿದ್ರೆ ನೀವೇ ಶಾಕ್ ಆಗ್ತೀರಾ. ಈ ಒಂದು ವಿಷಯದ ಬಗ್ಗೆ ಮಾಹಿತಿಯನ್ನು ನೀಡ್ತೀನಿ. ನಾನು ನಿಮ್ಮ ಪ್ರೀತಿಯ ಮಂಜುಳಾ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ Karnataka Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಒಂದು ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನಮಗೆ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಸ್ನೇಹಿತರೆ, ಈ ಹಿಂದಿನ ದಿನಗಳಲ್ಲಷ್ಟೇ poonam pandey ಗರ್ಭಕಂಠದ ಕ್ಯಾನ್ಸರ್ನಿಂದ ಸಾವನ್ನಪ್ಪಿದ್ದಾರೆ ಅನ್ನೋ ಒಂದು ಸುದ್ದಿ ಹರಡ್ತಾ ಹರಿದಾಡ್ತಾ ಇತ್ತು. ಆ ಒಂದು ವಿಷಯವಾಗಿ ಜನ, ಅಯ್ಯೋ ಮೂವತ್ತೆರಡು ವರ್ಷ ಇನ್ನೂ ಚಿಕ್ಕ ವಯಸ್ಸಿಗೆ ಯಾಕೆ ಈ ಥರ ಸಾವನ್ನಪ್ಪಿದ್ರು, ಈ ಒಂದು ತೊಂದರೆಯಿಂದ, ಗರ್ಭಕಂಠದ ಕ್ಯಾನ್ಸರಿಂದ ಬಾಳಿ ಬದುಕಬೇಕಾದಂತಹ ಒಬ್ಬ ಮಹಿಳೆ ಯಾಕೆ ಈ ಥರ ಆದ್ರು ನಟಿ ಅಂತ ಸ್ವಲ್ಪ ಜನ ದುಃಖಕ್ಕೊಳಗಾದ್ರು, ಈ ಥರ ಆಯ್ತಲ್ಲಪ್ಪ ಅಂತ. ಅದು ಈಗ ಅದೇ ಜನ ಹಿಗ್ಗಾ ಮುಗ್ಗಾ ಬೈತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ತಮ್ಮನ್ನ ತಾವೇ ಸಾಯಿಸ್ಕೊಂಡು ಪ್ರಚಾರ ಆಗ್ತಾ ಇದ್ದಾರಲ್ಲ ಅನ್ನೋ ಒಂದು ಕೋಪದಿಂದ. ಹೌದು, ಈ poonam pandey ಅನೇಕ ಭಾಷೆಗಳಲ್ಲಿ ನಟಿಸಿದ್ದಾರೆ. ಕೆಲವು ಭಾಷೆಗಳಲ್ಲಿ ಐಟಮ್ ಸಾಂಗ್ಗಳಲ್ಲೂ ಸಹ ನಟಿಸಿದ್ದಾರೆ. ಕನ್ನಡ ಸಿನಿಮಾದಲ್ಲಿ ಲವ್ is Poison ಅನ್ನೋ ಸಿನಿಮಾದಲ್ಲಿ ಐಟಮ್ ಸಾಂಗ್ ಮಾಡುವ ಮೂಲಕ ಕನ್ನಡ ಚಿತ್ರರಂಗಕ್ಕೂ ಕೂಡ ಕಾಲಿಟ್ಟಿದ್ದಾರೆ. ಸ್ನೇಹಿತರೆ, ಈ ಹಿಂದೆ ಪ್ರಚಾರಕ್ಕೋಸ್ಕರ poonam pandey ವರ್ಲ್ಡ್ ಕಪ್ಪಲ್ಲಿ ಇಂಡಿಯಾ ಗೆದ್ರೆ ಬೆತ್ತಲೆಯಾಗಿ ನಿಲ್ತೇನೆ ಅನ್ನೋ ಒಂದು ವಿಷಯವನ್ನ ಇಡೀ ದೇಶಕ್ಕೆ ಪಬ್ಲಿಸಿಟಿ ಮಾಡಿ ತನ್ನ ಅಲ್ಲಿದ್ದಂತಹ ಜನಗಳ ಮನಸ್ಸನ್ನ, ಅಂದ್ರೆ ಅವರ ಗಮನವನ್ನ ಸೆಳೆಯುವತ್ತ ಮುಂದಾಗಿದ್ರು poonam pandey. ಈ ತರ ಪ್ರಚಾರಕ್ಕೋಸ್ಕರ ಈ ಥರನೂ ಜನ ಇಳಿತಾರ ಅಂದ್ರೆ ನಂಬಕ್ಕೆ ಆಗೋದಿಲ್ಲ. ಹೌದು, ಆಗ ಆ ಥರ ಜನರ ಮನಸ್ಸನ್ನ ಸೆ ಗಮನವನ್ನ ಹರಿಸಿದ್ ಸೆಳೆದುಕೊಂಡಿದ್ರು. ಈಗ ಈಗ ಹಿಂದಿನ ದಿನಗಳಲ್ಲಷ್ಟೇ ಈ poonam pandey ತಾನೇ ಸತ್ತಿದ್ದೀನಿ ಅನ್ನೋ ಒಂದು ವಿಚಾರವನ್ನ ಜನರಲ್ಲಿ ಹಬ್ಬಿಸಿ ಅವರ ಮನಸ್ಸಲ್ಲಿರುವಂತಹ ಒಂದು ಗೊಂದಲ ಇತ್ತು. ಯಾಕೆ ಅಂತ ಅಂದ್ರೆ, ಈ ಹಿಂದೆ ಒಂದ್ಸಲ ಹಾಗೆ ಹೇಳಿದ್ರು ಅವರು, ಎಷ್ಟೋ ಪ್ರಚಾರಗಳನ್ನ ಮಾಡಿದ್ದಾರೆ, ಇದನ್ನು ನಂಬೇಕೋ ಬೇಡವೋ ಅನ್ನೋ ಎರಡು ಮನಸ್ಸಲ್ಲಿದ್ರು. ಆಗ poonam pandey ಮ್ಯಾನೇಜರ್, ಹೌದು ಈ ಥರ ಗರ್ಭಕಂಠದ ಕ್ಯಾನ್ಸರಿಂದ poonam pandey ಅವರು ತಮ್ಮ ಜೀವನ ಜೀವವನ್ನು ಬಿಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಇದಾಗಿ ಅಂದರೆ ಈ ಮ್ಯಾನೇಜರ್ ಹೇಳಿರೋದ್ರಿಂದ ಜನಗಳು ನಂಬ್ತಾರೆ, ಹೌದು ಇರಬೇಕು, ಈ ಥರ ತೊಂದರೆ ಇರೋದ್ರಿಂದ ಈ ಥರ ಸತ್ತಿದ್ದಾರೆ ಅನ್ಸುತ್ತೆ. ಯಾಕೆಂದರೆ ಅವರೇ ಹೇಳಿದಾಗ ಜನಗಳು ನಂಬದೇ ಇರ್ತಾರಾ, ನಿಜನೇನೋ ಅಂತ ನಂಬಿದ್ರು. ಈ ಇದೇ ಕತೆಗೆ ಹೋಲುವಂಥ ಮತ್ತೊಂದು ಕತೆ ತೋಳ ಬಂತು ತೋಳ ಕತೆ. ಯಾರೆಲ್ಲ ಕೇಳಿರೋಲ್ಲ ಹೇಳಿ? ಒಮ್ಮೆ ಕುರಿ ಕಾಯೋನಿಗೆ ದೂರದಲ್ಲಿ ತೋಳ ಬಂತು ಅಂತ ಕೂಗಿದಾಗ ಕುರಿಯನ್ನು ಬಿಟ್ಟು ಓಡೋಗ್ತಾರಂತೆ. ಆಗ ಕಳ್ಳರು ಕುರಿಯನ್ನು ಹಿಡಿದು ತಗೋತಾರಂತೆ. ಮತ್ತೆ ಅಲ್ಲಿಗೆ ಬಂದಂಥವ್ರು, ಅಯ್ಯೋ ನಮ್ಮ ಕುರಿ ಏನಾಯ್ತು ಅಂತ ನೋಡ್ತಾರಂತೆ. ಮತ್ತೆ ಅದೇ ಕಳ್ಳ ಇನ್ನೊಂದು ದಿನ ಈಗ ತೋಳ ಬಂತು ಮತ್ತೆ ಅಂತ ಕೂಗಿದಾಗ ಕುರಿಯ ಮಾಲೀಕ ಹೋಗೋದೇ ಇಲ್ಲ. ಯಾಕೆಂದ್ರೆ ಅಲ್ಲಿ ಅವನನ್ನ ಮಂಗ ಮಾಡಿರೋದು ಗೊತ್ತಾಗಿರುತ್ತೆ. ತಿರ್ಗಾ ಮತ್ತೆ ಮಂಗ ಆಗೋಕ್ಕೆ ಅವನು ರೆಡಿ ಇರೋದಿಲ್ಲ. ಇಲ್ಲಾಗಿದ್ದು ಅದೇ.
ಈ ಹಿಂದೆ ವರ್ಲ್ಡ್ ಕಪ್ ಗೆದ್ದಾಗ ಆ ಥರ ಬಟ್ಟೆ ಬೆತ್ತಲಾಗಿ ಬಂದು ನಿಲ್ತೀನಿ ಅಂತ ಹೇಳಿ ಜನರ ಗಮನವನ್ನು ತನ್ನತ್ತ ಸೆಳ್ಕೊಂಡಿದ್ರು. ಈಗ ದಿನಗಳಿಂದೆ ಅಷ್ಟೇ ನಾನು ಸತ್ತಿದ್ದೀನಿ ಅನ್ನೋ ಪ್ರಚಾರ ಮಾಡಿ ತಿರ್ಗಾ ಮತ್ತೆ ಜನರ ಗಮನವನ್ನು ತನ್ನತ್ತ ಸೆಳೆಸ್ಕೊತಾ ಇದ್ದಾರೆ poonam pandey ಅವರು. ಈಗ ಮತ್ತೊಂದ್ಸಲ ಇವ್ರಿಗೆ ಆ ಥರ ಆಗೋದು ಬೇಡ. ಅಕಸ್ಮಾತ್ ಏನಾದರೂ ಆ ಥರ ಆಯಿತು ಅಂದರೆ ಜನ ನಂಬೋದಕ್ಕೂ ಸಹ ಹಿಂದೆ ಮುಂದೆ ನೋಡ್ತಾರೆ, ಹೌದಲ್ವಾ? ನಿಜ ಆದರೂ ಯಾರು ನಂಬೋಕೆ ಮುಂದೆ ಆಗಲ್ಲ. ಇದೇ ಥರ ಜನಗಳನ್ನ ಬಕ್ರ ಮಾಡ್ತಾ ಇದ್ರೆ ಯಾರು ಮತ್ತೆ ಮತ್ತೆ ಬಕ್ರ ಆಗೋಕೆ ರೆಡಿ ಆಗಿರೋದಿಲ್ಲ. ಇದನ್ನ poonam pandey ಅವರು ಗಮನದಲ್ಲಿಟ್ಕೋಬೇಕು. ಜನಗಳಿಗೆ ಅಂದರೆ ಜನಗಳಿಗೆ ನಾನು ಒಪ್ಪಿಸ್ತಾ ಇರೋದು ಒಳ್ಳೆಯ ವಿಷಯ ಆದರೂ ಅಂದರೆ ಅವ್ರು ಹೇಳ್ತಾರೆ, ನಾನು ಈ ಒಂದು ಗರ್ಭಕಂಠ ಕ್ಯಾನ್ಸರ್ ಬಗ್ಗೆ ಜನಗಳ ಒಂದು ಗಂಭೀರತೆಯನ್ನು ನಾನು ಎಚ್ಚರಿಸ್ತಾ ಇದ್ದೀನಿ ನೋಡಿ, ಈ ಥರ ಗಮನ ಹರಿಸಿ ಅಂತ ಎಚ್ಚರಿಸೋದಕ್ಕೋಸ್ಕರ ನಾನು ಈ ಥರ ಮಾಡಿದೆ ಅಂತ ಹೇಳಿದ್ ಹೇಳಿದ್ರು. ಆದರೆ ಜನಗಳು ಒಂದು ಕಡೆ ನಿಜ ಆದರೂ ಅಂದರೆ ಈ ಒಂದು ಕ್ಯಾನ್ಸರಿಂದ, ಗರ್ಭಕಂಠದ ಕ್ಯಾನ್ಸರಿಂದ ಜನಗಳಿಗೆ ತೊಂದರೆ ಆಗ್ತಾ ಇದೆ ಅನ್ನೋ ಒಂದು ಗಮನ ಒಳ್ಳೆಯದೇ ಇದೆ. ಆದರೆ ಇವರು ಆ ವಿಷಯವಾಗಿ ನಾನು ಸತ್ಯ ಅನ್ನೋದನ್ನು ಅಪ್ಸಿರೋದು ಜನಗಳಿಗೆ ಇನ್ನೊಂದು ಕಡೆ ನಂಬೋದಕ್ಕೆ ಆಗಲ್ಲ. ಯಾಕೆ ಅಂತಂದರೆ ಚಿಕ್ಕ ವಯಸ್ಸಿಗೆ ಮೂವತ್ತೆರಡು ವರ್ಷಕ್ಕೆ ಗರ್ಭಕಂಠದ ಕ್ಯಾನ್ಸರ್ ಬರುತ್ತಾ? ಅದಕ್ಕೂ ಆ ಕ್ಯಾನ್ಸರ್ ಬಂದರೆ ಎದ್ದೇಳೋದಕ್ಕೆ ಆಗೋದಿಲ್ಲ. ಯಾಕೆಂದರೆ ಗರ್ಭಕೋಶದ ಒಂದು ಕ್ಯಾನ್ಸರ್ ಬಂದರೆ ತುಂಬ ದಿನಗಳ ಹಿಂದೆನೇ ಅವರು ಹಾಸಿಗೆ ಹಿಡಿಬೇಕಾಗುತ್ತೆ. ಈಗ ಇಷ್ಟೇ ಸ್ವಲ್ಪ ದಿನದ ಹಿಂದೆ ಪಾರ್ಟಿಯಲ್ಲಿ ಕಾಣಿಸ್ಕೊಂಡಂತಹ poonam pandey ಈಗ ಸತ್ತಿದ್ದಾರೆ ಅಂದರೆ ಯಾರು ಸ್ವಲ್ಪ ಜನ ನಂಬೇ ಇರೋದಿಲ್ಲ. ಆದರೆ ಮ್ಯಾನೇಜರ್ ಹೇಳೋದ್ರಿಂದ ಇರಬಹುದೇನೋ ಅಂತ ನಂಬಿರ್ತಾರೆ. ಈಗ ಆಗ ನಂಬಿರೋ ಜನ ಈಗ poonam pandey ಅವರಿಗೆ ಹಿಗ್ಗ ಮುಗ್ಗ ಬೈತಾ ಇದ್ದಾರೆ. ಈ ಒಂದು ಪ್ರಚಾರಕ್ಕೋಸ್ಕರ poonam pandey ಅವರು ಹೀಗೆಲ್ಲ ಮಾಡಿದ್ರು ಅಂತ ನಂಬೋದಕ್ಕೆ ಆಗೋದಿಲ್ಲ. ಆದರೆ ನಂಬಲೇಬೇಕು. ಅವರೇ ಬಂದು ನಾನು ಆಡಿದ್ದೆಲ್ಲ ಸುಮ್ಮನೆ ನಾಟಕ, ನಾನು ಬದುಕಿದ್ದೀನಿ, ನಾನು ಚೆನ್ನಾಗಿದ್ದೀನಿ, ಈ ಒಂದು ಗರ್ಭಕಂಠ ಕ್ಯಾನ್ಸರ್ ಬಗ್ಗೆ ನಿಮ್ಮನ್ನು ಎಚ್ಚರಿಸೋದಕ್ಕೆ ನಾನು ಈ ಥರ ಮಾಡಿದೆ ಅಂತ ಹೇಳಿದ್ದಾರೆ. ಈ ಒಂದು ಪ್ರಚಾರದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನಮಗೆ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತಷ್ಟು ವಿಡಿಯೋಗಳನ್ನ ನಿಮ್ಮ ಕಣ್ಮುಂದೆ ತರ್ತೀನಿ. ನಾನು ನಿಮ್ಮ ಪ್ರೀತಿಯ ಮಂಜುಳಾ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ Karnataka Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನಾನಿನ್ನ ಬರ್ತೀನಿ. ಬಾಯ್ ಬಾಯ್.